ವೀಕ್ಷಕರೇ, ಇವತ್ತು ನಾವು ಪ್ರಥಮ ವರ್ಷದ ಕಾನೂನು ವಿದ್ಯಾರ್ಥಿಗಳು ಏನೇನು ಅಧ್ಯಯನವನ್ನು ಮಾಡಬೇಕು ಪ್ರಥಮ ಸೆಮಿಸ್ಟರ್ನಲ್ಲಿ ಅಂತಕ್ಕಂಥದ್ದನ್ನು ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಈಗಾಗಲೇ ಯಾವ್ಯಾವ ಸಬ್ಜೆಕ್ಟ್ಗಳಿವೆ ಅಂತಕ್ಕಂಥದ್ದನ್ನು ನಾನು ಇಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಲಾಗಿದೆ. ಈಗ ನಾವು ಪರ್ಟಿಕ್ಯುಲರ್ ಆಗಿ ಭಾಳ ಪ್ರಮುಖವಾಗಿರ್ತಕ್ಕಂಥ ಒಂದು ಸಬ್ಜೆಕ್ಟ್ ಪ್ರಥಮ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂಥದ್ದು ಪ್ರಥಮ ವರ್ಷದವರಿಗೆ ಭಾರತೀಯ ನ್ಯಾಯ ಸಂಹಿತ ಅಂತಕ್ಕಂಥದ್ದು. ಅಂದರೆ ಇದು ಕ್ರಿಮಿನಲ್ ಲಾದಲ್ಲಿ ಬರ್ತಕ್ಕಂಥ ಭಾರತೀಯ ನ್ಯಾಯ ಸಂಹಿತ ಎರಡು ಸಾವಿರದ ಇಪ್ಪತ್ತ್ಮೂರು ಅಂತಕ್ಕಂಥದ್ರ ಅಲ್ಲಿ ಒಟ್ಟು ಐದು ಚಾಪ್ಟರ್ಗಳನ್ನು ನಾವು ನೋಡ್ತೇವೆ. ಅಂದರೆ ಐದು ಯೂನಿಟ್ಗಳನ್ನ ನೋಡ್ತೇವೆ. ಅದರಲ್ಲಿ ಅದಕ್ಕೆ ಅನುಗುಣವಾಗಿ ಏನೇನು ನಾವು ಅಧ್ಯಯನ ಮಾಡಬೇಕು ಅಂತಕ್ಕಂಥದ್ದು ಇಲ್ಲಿ ತಿಳಿದು ಬರುತ್ತೆ. ಇದು ಸಾಮಾನ್ಯವಾಗಿ ಈಗಾಗಲೇ ನಿಮಗೆ ಗೊತ್ತಿರ್ತಕ್ಕಂಥದ್ದು. ಹಿಂದೆ ಏನು ಇಂಡಿಯನ್ ಪೆನಲ್ ಕೋಡ್ ಅಂತಕ್ಕಂಥದ್ದು ಇತ್ತು, ಅದನ್ನು ಬದಲಾಗಿ ಭಾರತೀಯ ನ್ಯಾಯ ಸಂಹಿತ ಅಂತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಗಿರ್ತಕ್ಕಂಥದ್ದು. ಆ ನಂತರದಲ್ಲಿ ಈ ವರ್ಷ ಕೂಡ ಇದನ್ನು ಒಂದು ನಾವು ಕಾನೂನು ಪದವಿಯನ್ನು ಪಡಿತಕ್ಕಂಥವರಿಗೆ ಒಂದು ಸಬ್ಜೆಕ್ಟಾಗಿ ಇಟ್ಟಿರ್ತಕ್ಕಂಥದ್ದು ನೋಡ್ತೀವಿ. ನಾವೀಗ ಒಂದೊಂದಾಗಿ ಇದರ ಎಕ್ಸ್ಪ್ಲನೇಷನ್ ಏನು ನಾವು ನೋಡೋದಿಲ್ಲ, ಯಾವ ವಿಷಯವನ್ನು ಅಧ್ಯಯನ ಮಾಡಬೇಕು ಅಂತಕ್ಕಂಥದ್ದನ್ನು ಮಾತ್ರ ನಾವು ಇದರಲ್ಲಿ ನೋಡ್ತಾ ಹೋಗ್ತೀವಿ. ಇಲ್ಲಿ ಪ್ರಥಮ ಯೂನಿಟ್ನಲ್ಲಿ ಅಂದರೆ ಚಾಪ್ಟರ್ ಫಸ್ಟ್ನಲ್ಲಿ ನಾವು ನೋಡೋದಾದರೆ ಇದರಲ್ಲಿ ಜನರಲ್ ಪ್ರಿನ್ಸಿಪಲ್ಸ್ ಆಫ್ ಕ್ರೈಮ್ ಅಂದರೆ ಅಪರಾಧದ ಸಾಮಾನ್ಯ ತತ್ವಗಳು, ಇದ್ರ ಬಗ್ಗೆ ಅಧ್ಯಯನ ಮಾಡಬೇಕಾಗತ್ತೆ. ಆಮೇಲೆ ಕಾನ್ಸೆಪ್ಷನ್ ಆಫ್ ಕ್ರೈಮ್, ಅಪರಾಧದ ಪರಿಕಲ್ಪನೆಗಳು ಅಂತಕ್ಕಂಥದ್ದನ್ನು ಅಧ್ಯಯನ ಮಾಡಬೇಕು. ಆಮೇಲೆ distinction between crime and morality and other wrongs ಅಂತಕ್ಕಂಥದ್ದು, ಅಪರಾಧ ನೈತಿಕತೆ ಮತ್ತು ಇತರ ತಪ್ಪುಗಳ ನಡುವಿನ ವ್ಯತ್ಯಾಸ ಅಂತಕ್ಕಂಥದ್ದನ್ನು ಸ್ಟಡಿ ಮಾಡಬೇಕಾಗತ್ತೆ. Principles of criminal liability, actus reus and mens rea and other related maxims ಅಂತ ಕ್ರಿಮಿನಲ್ ಹೊಣೆಗಾರಿಕೆಯ ತತ್ವಗಳು, ಆಕ್ಚುಸರಸ್ ಆ್ಯಂಡ್ ಮೆನ್ಸ್ರಿಯಾ ಮತ್ತು ಇತರ ಸಂಬಂಧಿತ ಗರಿಷ್ಠಗಳು ಅಂತಕ್ಕಂಥದ್ದನ್ನು ಅಧ್ಯಯನ ಮಾಡಬೇಕು. ಆಮೇಲೆ ವೇರಿಯೇಷನ್ಸ್ ಇನ್ ಲಯಬಿಲಿಟಿ ಮಿಸ್ಟೇಕ್ಸ್ ಅಂತಕ್ಕಂಥದ್ದು, ಹೊಣೆಗಾರಿಕೆಯ ಹೊಣೆಗಾರಿಕೆಯಲ್ಲಿನ ವ್ಯತ್ಯಾಸಗಳು ತಪ್ಪು ಅಂತಕ್ಕಂಥದ್ದನ್ನು ನಾವು ನೋಡ್ತೇವೆ. ಆಮೇಲೆ ಇಂಟಾಕ್ಸಿಕೇಷನ್, ಅಮಲು, ಕಂಪಲ್ಷನ್, ಬಲವಂತ, ಲೀಗಲಿ ಅಬ್ನಾರ್ಮಲ್ ಪರ್ಸನ್, ಕಾನೂನುಬದ್ಧವಾಗಿ ಅಸಹಜ ವ್ಯಕ್ತಿ, possible parties to the crime, ಅಪರಾಧಕ್ಕೆ ಸಂಭವನೀಯ ಪಕ್ಷಗಳು, state obligation to detect or punish, ಪತ್ತೆ ಮಾಡಲು ಅಥವಾ ಶಿಕ್ಷಿಸಲು ರಾಜ್ಯದ ಬಾಧ್ಯತೆ. Historical background, extent and operation of ಭಾರತೀಯ ನ್ಯಾಯ ಸಂಹಿತ, ಐತಿಹಾಸಿಕ ಹಿನ್ನೆಲೆ ಅಂದರೆ ಭಾರತೀಯ ನ್ಯಾಯ ಸಂಹಿತೆಯ ಐತಿಹಾಸಿಕ ಹಿನ್ನೆಲೆ, ಅದರ ವಿಸ್ತಾರ ಮತ್ತು ಕಾರ್ಯಾಚರಣೆ ಕುರಿತಾಗಿ ನಾವು ಇದರಲ್ಲಿ ಅಧ್ಯಯನ ಮಾಡಬೇಕಾಗತ್ತೆ. ಆಮೇಲೆ ಡೆಫಿನೇಷನ್ ಆ್ಯಂಡ್ ಜನರಲ್ ಎಕ್ಸ್ಪ್ಲನೇಷನ್ ಅಂದರೆ ಇದರ ವ್ಯಾಖ್ಯಾನ ಮತ್ತು ಸಾಮಾನ್ಯ ವಿವರಣೆಯನ್ನು ನೋಡಬೇಕಾಗತ್ತೆ. ಟ್ರೆಂಡ್ಸ್ ಟುವರ್ಡ್ಸ್ ಜೆಂಡರ್ ನ್ಯೂಟ್ರಾಲಿಟಿ, ಅಂದರೆ ಲಿಂಗ ತಟಸ್ಥತೆ, ಅದ್ರ ಬಗ್ಗೆ ಅಧ್ಯಯನ ಮಾಡಬೇಕಾಗತ್ತೆ. ಪನಿಷ್ಮೆಂಟ್ಸ್ ಅದರಲ್ಲಿ community services, commutation amount of fine, liability in default of payment of fine, solitary confinement ಅಂತ. ಶಿಕ್ಷೆಗಳು, ಸಮುದಾಯ ಸೇವೆಗಳ ಕಡೆಗೆ ಪ್ರವೃತ್ತಿಗಳು, ಕಮ್ಯುಟೇಷನ್, ದಂಡದ ಮೊತ್ತ, ದಂಡ ಪಾವತಿಯ ಡಿಫಾಲ್ಟ್ ಹೊಣೆಗಾರಿಕೆ, ಏಕಾಂತ ಬಂಧನ, ಆಮೇಲೆ ಜನರಲ್ ಎಕ್ಸ್ಪ್ಲನೇಷನ್ ಅಂತಕ್ಕಂಥ ಸಾಮಾನ್ಯ ವಿನಾಯಿತಿಗಳು ಅಂತಕ್ಕಂಥದ್ದನ್ನು ನೋಡ್ತೀವಿ. ಇಲ್ಲಿ ಸುಮಾರು ನಾವು ಸೆಕ್ಷನ್ ಒಂದರಿಂದ ನಲವತ್ತ ನಾಲ್ಕು ಸೆಕ್ಷನ್ವರೆಗೂ ನಾವು ಈ ಮೊದಲ ಅಧ್ಯಯನದಲ್ಲಿ ಚರ್ಚೆ ನಡೆಸ್ತಾ ಹೋಗ್ತೀವಿ. ಒಂದನೇ ಯೂನಿಟ್ನಲ್ಲಿ ಇಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಇವು ಪ್ರತಿಯೊಂದು ಸೆಕ್ಷನ್ನಲ್ಲೂ ಒಂದೊಂದು ವಿಚಾರಗಳು ಒಳಗೊಂಡಿರ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ಇದು ನಲವತ್ತ ನಾಲ್ಕು ಸೆಕ್ಷನ್ನನ್ನು ನಾವು ಇಲ್ಲಿ ಅಧ್ಯಯನ ಮಾಡ್ತೀವಿ. ನಾವು ಎರಡನೇ ಯೂನಿಟನ್ನು ನೋಡ್ತಾ ಹೋದರೆ, ಅಂದರೆ ಎರಡನೇ ಯೂನಿಟನ್ನು ಚರ್ಚೆ ಮಾಡ್ತಾ ಹೋದರೆ, ಇದರಲ್ಲಿ ಬರ್ತಕ್ಕಂಥ ಅಂಶಗಳು ಇಂಕೋಯೇಟ್ ಕ್ರೈಮ್ಸ್, ಅಬೆಟ್ಮೆಂಟ್ ಅಂದರೆ ಇಂಕೋಯೇಟ್ ಅಪರಾಧಗಳು, abetment of offence by person outside India ಅಂತ, ಭಾರತದ ಹೊರಗಿನ ವ್ಯಕ್ತಿಯಿಂದ ಅಪರಾಧಕ್ಕೆ ಪ್ರಚೋದನೆ. ಆಮೇಲೆ ಕ್ರಿಮಿನಲ್ ಕಾನ್ಸ್ಪಿರಸಿ ಅಟೆಂಪ್ಟ್ ಅಂತ ನೋಡ್ತೀವಿ, ಅಂದರೆ ಕ್ರಿಮಿನಲ್ ಪಿತೂರಿ ಮತ್ತು ಪ್ರಯತ್ನ ಅಂತಕ್ಕಂಥದ್ದನ್ನು ನೋಡ್ತೇವೆ. Offences against woman, rape and other sexual offences, sexual intercourse by employing deceitful means ಅಂತ, ಅಂದರೆ ಮಹಿಳೆಯರ ವಿರುದ್ಧದ ಅಪರಾಧಗಳು, ಅತ್ಯಾಚಾರ ಮತ್ತು ಇತರ ಲೈಂಗಿಕ ಅಪರಾಧಗಳು, ಮೋಸದ ವಿಧಾನಗಳು ಬಳಸುವ ಮೂಲಕ ಲೈಂಗಿಕ ಸಂಭೋಗ ಅಂತಕ್ಕಂಥದ್ದನ್ನು ಇದರಲ್ಲಿ ಅಧ್ಯಯನ ಮಾಡಬೇಕಾಗತ್ತೆ. ಆಮೇಲೆ offences relating to the marriage, dowry death ಅಂತ, ಅಂದರೆ ಮದುವೆಗೆ ಸಂಬಂಧಿತ ಅಪರಾಧಗಳು, ವರದಕ್ಷಿಣೆ, ಸಾವು, ಇದ್ರ ಕುರಿತು ಚರ್ಚೆ ಮಾಡಬೇಕು. ಆಮೇಲೆ ಬಯೋಗಮಿ ಅಂದರೆ ದ್ವಿಪತ್ನಿ, ಇದ್ರ ಬಗ್ಗೆ ಕು ಚರ್ಚೆ ನಡೆಸ್ತೀವಿ. ಆಮೇಲೆ ಕ್ರೌರ್ಯ, cruelty, kidnapping, offences against child ಅಂದರೆ ಅಂದರೆ ಕಿಡ್ನ್ಯಾಪ್ ಅಂದರೆ ಅಪಹರಣ ಮತ್ತು ಮಕ್ಕಳ ವಿರುದ್ಧದ ಅಪರಾಧಗಳನ್ನು, ಇಷ್ಟು ವಿಚಾರಗಳನ್ನು ನಾವು ಸುಮಾರು ಸೆಕ್ಷನ್ ತೊಂಬತ್ತೇಳರವರೆಗೆ ನಾವು ಇದರಲ್ಲಿ ನಾವು ಸ್ಟಡಿ ಮಾಡಬೇಕಾಗತ್ತೆ. ಇನ್ನು ನಾವು ಮೂರನೇ ಅಧ್ಯಾಯವನ್ನು ನೋಡೋದಾದರೆ, ಯೂನಿಟ್ ಮೂರನ್ನು ನೋಡೋದಾದರೆ, ಇದರಲ್ಲಿ offences against the human body, offences affecting life, culpable homicide ಅಂತಿದೆ. ಮಾನವ ದೇಹದ ವಿರುದ್ಧದ ಅಪರಾಧಗಳು, ಜೀವನದ ಮೇಲೆ ಪರಿಣಾಮ ಬೀರುವ ಅಪರಾಧಿ ನರಹತ್ಯೆ, ಮಾಬ್ ಲಿಂಚಿಂಗ್, ಮರ್ಡರ್ ಅಂದರೆ ಗುಂಪು ಹತ್ಯೆ ಮತ್ತು ಕೊಲೆ, ಇದರ ಬಗ್ಗೆ ನಾವು ಚರ್ಚೆಯನ್ನು ನಡೆಸ್ತೇವೆ ಮೂರನೇ ಅಧ್ಯಾಯದಲ್ಲಿ. Hit and run cases, hit and run ಪ್ರಕರಣಗಳು, ಇದು ನೋಡ್ತೀವಿ. Causing death by rash or negligent act ಅಂತ, ಅಂದರೆ ದುಡುಕಿನ ಅಥವಾ ನಿರ್ಲಕ್ಷ್ಯದ ಕ್ರಿಯೆಯಿಂದ ಸಾವಿಗೆ ಕಾರಣವಾಗ್ತದೆ ಅಂತಕ್ಕಂಥದ್ದನ್ನು ನೋಡ್ತೇವೆ. ಆಮೇಲೆ ಸೂಸೈಡ್ ಬಗ್ಗೆ ಸ್ಟಡಿ ಮಾಡಬೇಕು, ಆತ್ಮಹತ್ಯೆ ಕುರಿತು. ಆಮೇಲೆ ಆರ್ಗನೈಸ್ಡ್ ಕ್ರೈಮ್ ಟೆರರಿಸ್ಟ್ ಆ್ಯಕ್ಟ್ ಬಗ್ಗೆ ನೋಡ್ತೀವಿ, ಅಂದರೆ ಸಂಘಟಿತ ಅಪರಾಧಗಳು, ಭಯೋತ್ಪಾದಕ ಕಾಯಿದೆ, ಇವುಗಳ ಬಗ್ಗೆ ಸ್ಟಡಿ ಮಾಡಬೇಕು. Hurt, grievous hurt resulting in vegetative state of permanent disability, ಅಂದರೆ ಹರ್ಟು, ಗ್ರಿವಸ್ ಹರ್ಟ್ ಪರಿಣಾಮವಾಗಿ ಸಸ್ಯಕ ಸ್ಥಿತಿ ಅಥವಾ ಶಾಶ್ವತ ಅಂಗವೈಕಲ್ಯ ಅಂತಕ್ಕಂಥದ್ದನ್ನು ನೋಡ್ತೇವೆ. ರಾಂಗ್ಫುಲ್ ರೆಸ್ಟ್ರೈಂಟ್ ಆ್ಯಂಡ್ ಕನ್ಫಿನ್ಮೆಂಟ್ ಅಂತಕ್ಕಂಥದ್ದು, ಅಂದರೆ ತಪ್ಪಾದ ಸಂಯಮ ಮತ್ತು ಬಂಧನ, ಇದ್ರ ಕುರಿತು ನೋಡ್ತೇವೆ. ಆಮೇಲೆ criminal force and assault, kidnapping including kidnapping for beggary ಅಂತ, ಅಂದರೆ ಕ್ರಿಮಿನಲ್ ಫೋರ್ಸ್ ಮತ್ತು ಆಕ್ರಮಣ, ಭಿಕ್ಷಾಟನೆ, ಅಪಹರಣದ ಕುರಿತು ನೋಡಬೇಕಾಗತ್ತೆ. ಕೊನೆಯದಾಗಿ abduction, slavery and forced labour ಅಂತ, ಗುಲಾಮಗಿರಿ, ಬಲವಂತದ ದುಡಿಮೆಗಾಗಿ ಅಪಹರಣ ಸೇರಿದಂತೆ ಅಪಹರಣದ ಕುರಿತು, ಇಷ್ಟು ಕುರಿತು ನಾವು ಚರ್ಚೆ ಮಾಡ್ತೀವಿ. ಇದು ಸುಮಾರು ನೂರ ನಲವತ್ತಾರು ಸೆಕ್ಷನ್ವರೆಗೆ ನಾವಿಲ್ಲಿ ನೋಡ್ತೇವೆ. ಅಂದರೆ ಕಂಟಿನ್ಯೂಸ್ ಆಗಿ ಹೇಳ್ತಾ ಇದ್ದೀವಿ ನಾವು ಯಾವ ಸೆಕ್ಷನ್ವರೆಗೂ ಎಲ್ಲಿವರೆಗೂ ಬರುತ್ತೆ ಅಂತಕ್ಕಂಥದ್ದನ್ನು ನೋಡ್ತೇವೆ. ಇದು ಯೂನಿಟ್ ಮೂರರಲ್ಲಿ ನಾವು ಅಧ್ಯಯನ ಮಾಡ್ತಕ್ಕಂಥದ್ದು. ಇನ್ನು ನಾವು ಚಾಪ್ಟರ್ ನಾಲ್ಕನ್ನು ನೋಡ್ತಾ ಹೋದರೆ, ನಾಲ್ಕನೇ ಅಧ್ಯಾಯದಲ್ಲಿ ನಾವು offences against state waging or attempting to wage war against the government of India, acts endangering sovereignty ಅಂತ, ಅಂದರೆ ರಾಜ್ಯ ನಡೆಸುವ ವಿರುದ್ಧದ ಅಪರಾಧಗಳು ಅಥವಾ ಭಾರತ ಸರ್ಕಾರದ ವಿರುದ್ಧ ಯುದ್ಧ ಮಾಡಲು ಪ್ರಯತ್ನಿಸುವುದು ಭಾರತದ ಸಾರ್ವಭೌಮತ್ವ ಅಂತಕ್ಕಂಥದ್ದನ್ನು ಇದರಲ್ಲಿ ಅಧ್ಯಯನ ಮಾಡಬೇಕು. Unity and integrity of India, offences relating to elections, coin, currency notes etcetera, ಅಂದರೆ ಏಕತೆ ಮತ್ತು ಸಮಗ್ರತೆಗೆ ಅಪಾಯವನ್ನು ಉಂಟು ಮಾಡುವ ಕಾಯಿದೆಗಳು, ಚುನಾವಣೆಗೆ ಸಂಬಂಧಿಸಿದ ಅಪರಾಧಗಳು, ನಾಣ್ಯ, ಕರೆನ್ಸಿ ನೋಟುಗಳು ಇತ್ಯಾದಿ. Offences against public tranquillity, unlawful assembly, ಸಾರ್ವಜನಿಕ ನೆಮ್ಮದಿಯ ವಿರುದ್ಧದ ಅಪರಾಧಗಳು, ಕಾನೂನು ಬಾಹಿರ ಸಭೆ. Rioting, affray, promoting enmity between groups on the grounds of religion etcetera, imputation, ಗಲಭೆ, ಅಫ್ರೇ, ಧರ್ಮದ ಆಧಾರದ ಮೇಲೆ ಗುಂಪುಗಳ ನಡುವೆ ದ್ವೇಷವನ್ನು ಉತ್ತೇಜಿಸುವುದು, ಇತರ ಆರೋಪಗಳು. ಇಷ್ಟನ್ನು ನೋಡಬೇಕು. Offences against public justice, false or fabricating evidence, destruction of evidence, assertion prejudicial to national integration ಅಂತ, ರಾಷ್ಟ್ರೀಯ ಏಕೀಕರಣಕ್ಕೆ ಪೂರ್ವಗ್ರಹದ ಪ್ರತಿಪಾದನೆಗಳು.
Offences against public justice, false or fabricating evidence, destruction of evidence, ರಾಷ್ಟ್ರೀಯ ನ್ಯಾಯದ ವಿರುದ್ಧ ಅಪರಾಧಗಳು, ಸುಳ್ಳು ಅಥವಾ ಸಾಕ್ಷಾತ್ಕಾರ ಸಾಕ್ಷ್ಯನಾಶ. ಹಾರ್ಬರಿಂಗ್ ಆಫ್ ಅಫೆಂಡರ್, ಅಪರಾಧಿಗಳಿಗೆ ಆಶ್ರಯ. ಪಬ್ಲಿಕ್ ನ್ಯೂಸೆನ್ಸ್, ಸಾರ್ವಜನಿಕ ಉಪದ್ರವ. ಮಿಸ್ಚೀಫ್ ಆ್ಯಂಡ್ ಕ್ರಿಮಿನಲ್ ಟ್ರೆಸ್ಪಾಸ್, ಕಿಡಿಗೇಡಿತನ ಮತ್ತು ಕ್ರಿಮಿನಲ್ ಉಲ್ಲಂಘನೆ. Forgery offences related to the property marks ಅಂತಕ್ಕಂಥದ್ದು, ಅಂದರೆ ಖೋಟಾ ಆಸ್ತಿ ಗುರುತುಗಳಿಗೆ ಸಂಬಂಧಿಸಿದ ಅಪರಾಧಗಳು ಅನ್ನೋದನ್ನು ನಾವು ನೋಡ್ತೇವೆ. ಇದಿಷ್ಟು ನಾಲ್ಕನೇ ಯೂನಿಟ್ನಲ್ಲಿ ಅಧ್ಯಯನ ಮಾಡಬೇಕಾಗತ್ತೆ. ಇನ್ನು ಐದನೇ ಯೂನಿಟ್ನಲ್ಲಿ ನಾವು ನೋಡೋದಾದರೆ offences against property, theft, snatching, ಅಂದರೆ ಆಸ್ತಿ ವಿರುದ್ಧ ಅಪರಾಧಗಳು, ಕಳ್ಳತನ, ಎಕ್ಸ್ಟಾರ್ಷನ್, ರಾಬರಿ, ಡಕಾಯಿತಿ, ಅಂದರೆ ದೋಚುವಿಕೆ, ಸುಲಿಗೆ, ದರೋಡೆ, ಡಕಾಯಿತಿ, ಇದ್ರ ಬಗ್ಗೆ ಅಧ್ಯಯನ ಮಾಡಬೇಕಾಗತ್ತೆ. Criminal misappropriation of property, criminal breach of trust, ಅಂದರೆ ಆಸ್ತಿಯ ಅಪರಾಧ, ದುರುಪಯೋಗ, ಕ್ರಿಮಿನಲ್ ಬ್ರೀಚ್ ಟ್ರಸ್ಟ್ ಬಗ್ಗೆ ಅಧ್ಯಯನ ಮಾಡಬೇಕು. ರಿಸೀವಿಂಗ್ ಸ್ಟೋಲನ್ ಪ್ರಾಪರ್ಟಿ ಅಂದರೆ ಕದ್ದ ಆಸ್ತಿಯನ್ನು ಸ್ವೀಕರಿಸುವುದು, ಚೀಟಿಂಗ್ ವಂಚನೆ, ಆಮೇಲೆ ಡಿಫಮೇಷನ್ ಮಾನನಷ್ಟ, criminal intimidation, insult, annoyance etcetera ಅಂತ, ಅಂದರೆ ಕ್ರಿಮಿನಲ್ ಬೆದರಿಕೆ, ಅವಮಾನ, ಕಿರಿಕಿರಿ ಇತ್ಯಾದಿಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತೀವಿ. ಸುಮಾರು ಮುನ್ನೂರ ಐವತ್ತ ಆರು ಸೆಕ್ಷನ್ಗಳವರೆಗೆ ಒಟ್ಟು, ಅಂದರೆ ಆರಂಭದಿಂದ ನಾವು ಈ ಐದನೇ ಯೂನಿಟ್ವರೆಗೆ ನೋಡಿದರೆ ಅಷ್ಟು ಸೆಕ್ಷನ್ಗಳನ್ನು ನಾವು ಅಧ್ಯಯನ ಮಾಡಬೇಕಾಗತ್ತೆ. ಅಂದರೆ ಇದರಲ್ಲಿ ಪ್ರತಿಯೊಂದು ಸೆಕ್ಷನ್ಗಳು ಕೂಡ ಯಾವ್ಯಾವುದನ್ನು ಹೇಳುತ್ತೆ ಅಂತಕ್ಕಂಥದ್ದು ನಮಗೆ ಕಂಡು ಬರುತ್ತೆ. ಇದಿಷ್ಟು ಭಾರತೀಯ ನ್ಯಾಯ ಸಂಹಿತೆಯ ಸಿಲೆಬಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ. ಆ ನಂತರದಲ್ಲಿ ನಾವು ಇದರ ಇನ್ನೊಂದು ಬಾರಿ ಎಕ್ಸ್ಪ್ಲನೇಷನ್ ನೋಡೋಣ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಡೀಟೇಲ್ಸನ್ನು ಮತ್ತೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ.